ಅದು ಯಾರಲ್ಲಿ ಮಾತಾಡ್ತಿದ್ದೀನಿ ನೀನು? ಏನು ತಿಳಿದೇ ಇದ್ದವರಲ್ಲಿ ಮಾತಾಡಿದಾಗೆ ನೀನು ಗೆದ್ದರೆ ಅವಳು ನಿನಗೆ ಸತಿಯಾಗಿ ಬರ್ತಾಳೆ ಮತ್ತೆ ಅವಳು ಗೆದ್ದರೆ ನಿನ್ನನ್ನು ಮದುವೆ ಆಗುದೆಂತದ್ದು ಮತ್ತೆ ನಾ-
ನನಗೆ ಹೌದು. ನಾನು ಅವಳ ಪತಿಯಾಗಿ ಹೋಗ್ತೇನೆ
ಅದು ಬೇಡ ನೀನು ಯಾ- ಸುಲಭದಲ್ಲಿ ಎಲ್ಲ ಮದುವೆ ಆಗುದು ಬೇಡ ನೀನು
ಮತ್ತೆ ನಿನ್ನ ಮಾತಿನ ಮೇಲೆ ನಾ ಅವನ ಎಲ್ಲಾ ಮಾತಿನ ಮೇಲೆ ಬೇಸರ ಮಾಡುವ ಹಾಗಿಲ್ಲ ಯಾಕಂದ್ರೆ ನಮ್ಮ ತಂಡಕ್ಕೆ ಅವನು ರಸಿಕನಿದ್ದ ಹಾಗೆ ರಸಿಕನಾಡಿದ ಮಾತು ಶಶಿ ಉದಿಸಿದ ಹಾಗೆ ಬಿಡು
ಹಾ ಆ ಮಾತೇ ಹಾಗೆ ಹೌದೌದು. ಹಾ ಒಂದು ನೀವು ಹಾಗೆಲ್ಲ ಹೊಗಳಿಕ್ ಹೋಗ್ಬೇಡಿ ಮತ್ತೆ ಸ್ವಲ್ಪ ಒಪ್ಕೊಳ್ತಾನೆ ಅವ.
ಯಜಮಾನರ ಪಕ್ಷ ನಾ ನೀವು ಯಾರ ಪಕ್ಷ
ಈಗ ನಾನು ನಿನ್ನ ನಿನ್ನನ್ನು ಬಿಡ್ಲಿಕ್ಕೆ ಆಗ್ತದ್ಯಾ ಹಾ ಹಾ.
ಆದ್ರೆ ಒಂದು ಈಗ ನಾನು ಪ್ರಶ್ನೆ ಕೇಳೋದು ಅವಳು ಉತ್ತರ ಕೊಡದೇ ಇರುವುದು ಅವಳು ಕೇಳೋದು ನಾನು ಉತ್ತರ ಕೊಡೋದು ನಾನು ಗೆಲ್ಲುವುದು ಅವಳು ಸೋಲುವುದು ಇಬ್ಬರೊಳಗೆ ತೀರ್ಮಾನ ಅಂತ ಆಗ್ಲಿಕ್ಕಿಲ್ಲ
ಹಾ. ಹಾ. ಹಾ ಆಗುವುದಿಲ್ಲ
ಆ, ಗಟ್ಟಿ ಮಾಡಿಕೊ ಗಟ್ಟಿ ಮಾಡಿಕೊ
ಈಗ ಒಂದು ನಿರ್ಣಯ ಮಾಡಲಿಕ್ಕೆ
ಹಾ. ನೀರ್ನ ಮಾಡ್ಲಿಕ್ಕೆ ಆಗುದಿಲ್ಲ ಮಾಡಿದ್ದೇ ಎಲ್ಲಿ ಉಂಟು ಅಂತ ಹೋಗಿ ಹಿಡ್ಕೊಂಡು ಬರ್ಬೇಕ
ಅದಲ್ಲ
ನಿರ್ಣಯ
ನಿರ್ಣಯ ಮಾಡ್ಲಿಕ್ಕೆ ಅಂತ ಹೇಳು ಮೂರನೇವರು ಬೇಕು
ಅಂದ್ರೆ ಮೂರನೇವರು ಬೇಕು ಅದರಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಇರಬೇಕು
ಓಹೋ ನಿನ್ನ ಒಂದು ಈ ಸಣ್ಣ ಸಣ್ಣ ಪ್ರಶ್ನೆಗೆಲ್ಲ ಒಬ್ರು ಅಧ್ಯಕ್ಷರು ಬೇಕಾ ಅಡ್ಡಿಲ್ಲ ಮಾರಾಯ ಸರಿ ಆಯ್ತಪ್ಪ ಅಧ್ಯಕ್ಷರನ್ನ ನೀನು ಆಯ್ಕೆ ಮಾಡಿದಿ ಅಂತಾದ್ರೆ ಅವರನ್ನೇ ಅಧ್ಯಕ್ಷ ಪೀಠ ಕುಳಿರಿಸ್ತೇವೆ ನಾವು ಹಾ.
ನಮಗೆ ಅಧ್ಯಕ್ಷರು ಎಷ್ಟೊತ್ತಿಗೂ ಗೊತ್ತು ಹಾ. ಅಧ್ಯಕ್ಷರ ಯಾರ್ಯಾರನ್ನಂತ ಹುಡುಕೋದು ಅಧ್ಯಕ್ಷರು ನೀವೇ
ನಿನ್ನ ಪ್ರಶ್ನೆಗೆ ನಾನು ಅಧ್ಯಕ್ಷನಾಗಿ ನಿರೀಕ್ಷೆಯಲ್ಲಿರುವುದು
ಹೌದು
ಅವಳಿಗೆ ನಾನು ಸಭಾಧ್ಯಕ್ಷೆ
ಅಲ್ಲ ಸ್ತ್ರೀ- ಈಗ ಸ್ತ್ರೀ ಶಕ್ತಿ ನಿಮ್ದು
ಹೌದು ನಮ್ಮದು ಸ್ತ್ರೀ ಶಕ್ತಿ
ಹಾ.
ಗಟ್ಟಿತ್ತಲ್ಲ
ಸ್ತ್ರೀ ಶಕ್ತಿಯಲ್ಲಿ ಅವರ ಅಧ್ಯಕ್ಷರು
ಅನುಮಾನ ಬೇಡ ನಿನಗೆ.
ಅಧ್ಯಕ್ಷ
ಹಾ ಹಾ ಈ- ಅದು ಯಾಕೆ ಅದು
ಪ್ರಾರಂಭವಾಗಲಿ
ಗಟ್ಟಿ ಬರ್ಕಲ್ಲ
ಹಾ ಹಾ. ಈಗ ಸೇರಿದ ಜನರನ್ನ ನಿನ್ನತ್ತ ಸೆಳ್ಕೊಳ್ಬೇಕು ಈಗ ನಿನಗೆ ಬಹುಮತ ಬೇಕಾ ಬೇಡವಾ
ಹೌದು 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 ಮತ್ತೆ ಇಲ್ದೆ ಗೆಲ್ಲಿಕ್ಕಾಗ್ತದ
ಅಲ್ವಾ ಈಗ ನೀನು ಕೇಳಿರುವಂತ ಪ್ರಶ್ನೆಗೆ ಅವಳಿಗೆ ಅಷ್ಟು ಕಠಿಣವಾಗಿರ್ಬೇಕು ಉತ್ತರ ಅಷ್ಟು ಸುಲಭದಲ್ಲಿ ಸಿಗಬಾರ್ದು ಆವಾಗ ಸೇರಿದವರೆಲ್ಲ ನಿನ್ನ ಕಡೆ ಗಮನ ಹರಿಸ್ತಾರೆ
ಸಿಗು ನಾ ಗೆಲ್
ಕರತಾಡನ ಪ್ರೇಕ್ಷಕರ ಪ್ರತಿಕ್ರಿಯೆ ಬೇಕು
ಹಾ, ನೀನ್ ಗೆದ್ದೆ ಎಂಬ ಕಾರಣಕ್ಕಾಗಿ ಚಪ್ಪಾಳೆ ತಡ್ತಾರೆ ಮೊದಲು ಅವರೊಂದು ಹೇಳ್ಕೋ ಹಾ ನಾನು ನೋಡ್ತಾ ಇರ್ತೆ ಏ ಹೇ,
ಅಲ್ಲ ಅಲ್ಲ.
ಎಂತದ್ದ
ಅದು ಈ- ಈ ಸ್ವಲ್ಪ ಸರಿ ಉಂಟು ಮತ್ತೆ ಅದನ್ನು ಬೋರ್ಡ್ ಹಾಳು ಮಾಡಬೇಡ ನೀ ಹಾ.
ಇಲ್ಲಿಯ ಪ್ರೇಕ್ಷಕರ ಬಗ್ಗೆ ನಿನಗೆ ಅನುಮಾನ ಬೇಡ ಇದು ಕಲೆಯ ತವರೂರು ಇದು
ಏ, ಏ, ಹ್ಮ್.
ಹಾ
ಇರ್ಲಿ
ನೀನೊಂದು ಮಾತಾಡಿದ್ರೆ ಅದು ಮಾತು ಸ- ಸರಿಯಾಗಿದ್ರೆ
ಈ ಪ್ರಾಗ್ಜ್ಯೋತಿಷಬರ ಹಾಗೆ ಕಲೆಯ ತವರು ರೇ ಹಾ.
ಹೌದು
ಬಂಧುಗಳೇ ನಮಸ್ಕಾರಗಳು ನಾನು ಈ ಬಾರಿ ನಿಮ್ಮ ಮುಂಭಾಗದಲ್ಲಿ ನಿಂತಿದ್ದೇನೆ
ಹಾ.
ಅಲ್- ಅಲ್ಲೇ ಅಲ್ಲೇ ಮಲ್ಕೋರಿ
ಈಗ ಕೂತ್ಕೊಂಡ್ರೆ ಸರಿ ಕೇಳುವುದಿಲ್ಲ ಮಲ್ಕೊಂಡ್ರೆ ಅಂತ ಸುಮ್ಮನೆ ಬಂಧುಗಳೇ ಓ ಪುರುಷರೇ ಓ ಪುರುಷಿಯರೇ ಹಾಳಾದವ್ರೆ ಹ್ಮ್.
ಅದೆಂತದದು ಪುರುಷರೇ ಸರಿ ಪುರುಷಿಯರೇ ಎಂತದದು ಹಾ
ಪುರುಷರು ಪುಲ್ಲಿಂಗ ಪುರುಷಿಯರು ಸ್ತ್ರೀಲಿಂಗ
ಮಹಿಳೆಯರೇ ಅಂತ ಹೇಳಿಕ್ಕೆ ಆಗುದಿಲ್ಲ ಹಾ.
ನಾ ಹಾಗೆ ಹೇಳ್ತೆ ಓ ಪುರುಷರೇ
ಹಾ.
ಓ ಮಹಿಳೆಯರೇ
ಏ, ನಂಗೆ ಎಂತ ಕೈ ತೋರ್ಸ ಮಹಿಳೆ ಅಂತ ಸೇರಿದವರು ಮೊಮ್ಮಗ ಹಾ.
ಓ ಮುಂದೆ ಕುಳಿತಿರುವಂತಹ ನನ್ನ ಮುದ್ದು ಮಹಿಳೆಯರೇ
ಹಾ. ಏ ಅಧಿಕ ಪ್ರಸಂಗ ಇಲ್ಲ. ಬಾಯಿ ಬಂದ ಮಾತಾಡಿದ್ರೆ ಬಡಿಗೆ ತಿಂತೀಯ ನೀನು
ಅಲ್ಲ ಇದೆ
ನಮ್ಮವರೇ ಅಂತ ಹೇಳು ನನ್ನವ ಅಂತ ಹೇಳುದಲ್ಲ ಹಾ ಹಾ, ಸರಿ
ಮುದ್ದು ಮುದ್ದು ಮಕ್ಕಳೇ ಹಾ ನನಗೆ ಹೆಣ್ಮಕ್ಕಳು ಬೇರೆ ಅಲ್ಲ ಗಂಡು ಮಕ್ಕಳು ಬೇರೆ ಅಲ್ಲ.
ಅದು ಎರಡು ಒಂದು ಅದು ಎರಡು ಒಂದೇ ಆಗುದು ಯಾವಾಗ ಅದು ಹೆಣ್ಣು.
ಮಕ್ಕಳು ಬೇರೆ ಅಲ್ಲ ಗಂಡು ಮಕ್ಕಳು ಬೇರೆ ನಿನ್ನ ಭಾವನೆಗೆ?
ಭಾವನೆಯಲ್ಲಿ ಈ ಹಾ ಈ ಗಂಡು ಮಕ್ಕಳಲ್ಲಿ ನನ್ನಿಂದ ದೊಡ್ಡವರು ನನಗೆ ಅಣ್ಣಂದಿರಿಗೆ ಸಮಾನ ವಯಸ್ಸು ಮೀರಿದವರು ತಂದೆಗೆ ಸಮಾನ ಸಣ್ಣವರೆಲ್ಲ ನನ್ನ ತಮ್ಮಂದಿರಿಗೆ ಸಮಾನ ಹೆಣ್ಮಕ್ಕಳಲ್ಲಿಯೂ ಹಾಗೆ ದೊಡ್ಡವರೆಲ್ಲ ಅಕ್ಕಂದಿರಿಗೆ ಸಮಾನ ಸಣ್ಣವರೆಲ್ಲ ತಂಗಿಯಂದಿರಿಗೆ ಸಮಾನ ವಯಸ್ಸು ಮೀರಿದವರು ತಾಯಿಗೆ ಸಮಾನ ಈಗ ನಾನು ನಿಮ್ಮಲ್ಲಿ ಕೇಳುವುದು ಬೇರೆ ಏನಲ್ಲ ಕೆಲವು ಪ್ರಶ್ನೆಗಳನ್ನು ಇವಳ ಮುಂಭಾಗದಲ್ಲಿ ಕೇಳ್ತೇನೆ ನಾನು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ಇವಳು ಕೊಡುವುದಿಲ್ಲ.
ಹ್ಮ್. ಹಾ. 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 ಹಾ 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 ಎಂತ ಕೇಳ್ತೀಯೋ ಹ್ಮ್ ಹ್ಮ್.
ಕೊಡದೆ ಇದ್ದಲ್ಲಿ ನಾನು ಗೆಲ್ಲುತ್ತೇನೆ. ಗೆದ್ದಂತ ನನಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ಕೆಳಕಳಿ
ಕೆಳಕಳಿ ನಿನ್ನ ಅಪ್ಪನ ದರಿಧ್ವನಿ.
ನೀನ್ ಈ ಮಾತಿಗೆ ಚಪ್ಪಾಳೆ ಬರಲಿಲ್ಲ.
ಹಾ, ಚಪ್ಪಾಳೆ ಮೂಲಕ.
ಹೆಣ್ಣು ಮಕ್ಕಳು ಯಾರು ಚಪ್ಪಾಳೆ ಹಾಕ್ಬೇಡಿ.
ಹ, ಎಲ್ಲ ಎಲ್ಲ ಎಲ್ಲ.
ನೀನು ಕೂಡ ಗಟ್ಟಿ ಮಾಡಿಕೊ
ಶಾಂತಿ ಕಾಪಾಡಿ.
ಹೆಣ್ಣು ಮಕ್ಕಳಲ್ಲಿ ಕೇಳಿಕೊಳ್ಳುವುದು.
ಗಂಡು ಮಕ್ಕಳು ಒಬ್ಬರು ಹಾಕ್ಬೇಡಿ.
ಮುಚ್ಚವಾಯಿ ಇವ ಕೇಳಿದಂತಹ ಪ್ರಶ್ನೆಗೆ ನಾವು ಉತ್ತರಿಸ್ತೇನೆ.
ಹೇಗೆ
ಅವ ಹೇಗೂ ಸೋಲ್ತಾನೆ, ಇವತ್ತು ಮನೆಗೆ ಹೋಗ್ತಾನೆ ಸೋತು. ಚಪ್ಪಾಳೆ ಮೂಲಕ ನನ್ನನ್ನು ಪ್ರೋತ್ಸಾಹಿಸಬೇಕು. ಹೆಣ್ಣು ಮಕ್ಕಳೆಲ್ಲ ಚಪ್ಪಾಳೆ ಹಾಕಿ. ನೋಡಿ ನೋಡಿ.
ಹ್ಮ್ ಹಂಗೇನಾಗ್ತದೆ ನನಗೆ ಹೆಚ್ಚೆ.
ಸ್ವಲ್ಪ ನಿನಗೆ ಹೆಚ್ಚು.
ನಂಗೆ ಹೆಣ್ಮಕ್ಳು ಬೇರೆ ಅಲ್ಲ, ಗಂಡು ಮಕ್ಕಳು ಬೇರೆ ಅಲ್ಲ.
ಏ ಮತ್ತೊಂದು ಹೇಳ್ಬೇಡ ಹಾ
ಸತ್ತವನೇ ಮತ್ತೆ ಅದನ್ನೇ ಹೇಳಿ ಸತ್ತ
ಹ್ಮ್. ಹ.
ಈ ಪ್ರಶ್ನೆ ಯಾರು ಕೇಳುದು ಪ್ರಥಮ
ಹಾ ನೀನು ಕೇಳು
ನಾ- ನಾ ಕೇಳಿದ್ರೆ ನೀ ಕೇಳ್ತೀಯ ಕ್ರಮ ಸಂಖ್ಯೆ ಒಂದು
ಹಾ
ಪ್ರಶ್ನೆ ಸಂಖ್ಯೆ ಒಂದು ಅಂತ ಹೇಳು ಹಾ
ಪ್ರಶ್ನೆ ಸಂಖ್ಯೆಯೂ ಒಂದೇ ಹಾ.
ಎಲ್ಲ ಒಂದೇ ಇದು ಹೇಳು.
ಈಗ ಇದು
ಹಾ. ಯಾವುದು
ನೆನ್ಪು ನಿಂಗೆ ಮರ್ತೋಗ್ತದೆ ಹೇಗೆ?
ಅಲ್ಲಲ್ಲ
ನಿನ್ ಮರ ಅಷ್ಟಷ್ಟೊತ್ತಿಗೆ ಮರವೇ ಆಗುದು ಹೇಳು ಮರೆ ಪ್ರಶ್ನೆ ಅಂದ್ರೆ ತಟ್ಟನೆ
ಅವಳು ಸೊಟ್ಟಿ
ಏ
ಬರಬೇಕಲ್ಲಿ
ಅವಳು ಸೊಟ್ಟಿ ಕಡ್ರೆ ಬಾಬಾರ
ನೋಡ್ಬೇಡ ನೋಡ್
ನಿನಗೆ ಅದ್ ಅದೊಂದೇ ಆಗುದು ಎಲ್ಲ
ಹಾ ಇದು ವಿದ್ಯಾವಂತರಿಗೆ ಮಾತ್ರ.
ಹಾ.
ಹಾ ನಾನು ವಿದ್ಯಾವಂತ.
ವಿದ್ಯಾವಂತರ ಪ್ರಶ್ನೆ. ಹಾ, ಕುದುರೆಗೆ ಕೊಂಬುಂಟ ಇಲ್ವಾ ಹೇಳಿ.
ಕುದುರೆಗ ಎಲ್ಲಿ ಹೆಡ್ಡನ ನೀನು ಅದು ಕೊಂಬ, ಅದು ಅದು ಎರಡು ಇರುವುದು ಕಿವಿಯೇ.
ಹೌದು. ಹ್ಮ್. ಎಂತ? ಹೇ,
ಕುದುರೆ ಕೊಂಬಿಲ್ಲ.
ಮೊದಲೇ ಹೇಳಿದ್ದು ನಾನು ಅದಕ್ಕೆ.
ಏನು?
ವಿದ್ಯಾವಂತರಿಗೆ ಅಂತ.
ಅದಕ್ಕೆ ಹೇಳಿದ್ ನಾನು.
ಈಗ ಕುದುರೆ ಅಂತ ಬರೆ.
ಹಾ.
ರೇಗೆ ಕೊಂಬಿಲ್ವಾ?
ಓ
ಹಾಕಿ ಚಪ್ಪಾಳ, ಕುದುರೆ ಕೊಂಬುಂಟ ಹಾಗೆ.
ಏ ಏ, ಏ.
ಶಾಂತಿ ಕಾಪಾಡಿ ಶಾಂತಿ ಕಾಪಾಡಿ ಗಲಾಟೆ ಮಾಡಿ ಓ
ಸೇವಕ ನಿನ್ನ ಸೊಗಸಾದಂತ ಪ್ರಶ್ನೆ ಅಷ್ಟು ಇಂಪಾಗ್ಬೇಕು ಅವಳು ಹೇಳಿದ ತಕ್ಷಣ ನೀನು ಒಂದು ಒಂದು ನೀ ಸೋಲ್ತಿ ಒಂದು ಗಟ್ಟಿ ಮಾಡ್ಕೊಳ್ಳ
ಹೌದು ನಂಗೆ ಗೊತ್ತಾಯ್ತಲ್ಲ ಅಲ್ಲಿಗೆ.
ಹಾ
ಪ್ರಥಮ ಸುತ್ತಿನಲ್ಲಿ ಗೆದ್ದಿದೆಯಲ್ಲ ಮಹಾರಾಯ.
ಹಾ, ಸುಮುಖನವರು ಈ ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದ್ದಾರೆ
ಹಾ ಒಂದು ಹೋದದ್ದಲ್ಲ
ಹಾ
ಹಾ.
ಇನ್ನು ಎರಡು ಉಂಟಲ್ಲ ಹೇಳು ಹಾ.
ಹಾ. ಈಗ ಸಮುದ್ರಕ್ಕೆ ಬೀಗ ಹಾಕ್ಲಿಕ್ಕೆ ಆಗ್ತದ ಇಲ್ವಾ?
ಸಮುದ್ರಕ್ಕ?
ಹೌದು.
ಸಮುದ್ರಕ್ಕೆ ಬೀ ಅಷ್ಟು ದೊಡ್ಡ ಸಮುದ್ರ ಪುಣ್ಯಾತ್ಮ, ಅದಕ್ಕೆ ಬೀಗ ಹಾಕ್ಲಿಕ್ಕೆ ಆಗುತ್ತದ? ಆಗುದಿಲ್ಲ.
ಸ್ವಲ್ಪ ಆಲೋಚನೆ ಮಾಡಿ, ಸೋಲ್ತೆ ನೀನ.
ಯಾರು ಸೋಲುವುದು?
ನೀನ.
ಅಯ್ಯೋ, ನಾನು ಗೆಲ್ಲುವುದು. ಹೆಣ್ಣು ಮಕ್ಕಳೆಲ್ಲ ಚಪ್ಪಾಳೆ ಹಾಕಿ.
ಚಪ್ಪಳಲ್ಲಿ ಸೋಲ್ತೆ.
ಅಲ್ಲ, ಸಮುದ್ರಕ್ಕೆ ಯಾರಾದ್ರೂ ಬೀಗ ಹಾಕ್ಲಿಕ್ಕೆ ಆಗ್ತದ ಆಗ್ತದ?
ಆ?
ಸುಮುಖ
ಆ?
ಅವಳು ಬೀಗ ಹಾಕ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾಳೆ ಬೀಗ ಹಾಕ್ಲಿಕ್ಕೆ ಆಗ್ತದ್ಯಾ?
ಹಾ. ಬೀಗ ಹಾಕ್ಲಿಕ್ಕೆ ಆಗ್ತದೆ ಒಡೆಯ.
ಅದೇ ಆಗೋದು?
ಬಹಳ ಸುಲಭ.
ಹೇಗೆ?
ಬೀಗ ಹಿಡ್ಕೊಳ್ಳುವುದು, ಸಮುದ್ರದ ಹತ್ರ ಹೋಗುವುದು, ಸ್ವಲ್ಪ ಹತ್ರ ಹೋಗುವುದು, ಪ್ಯಾಟ್ ಬಿಸಾಡುವುದು.
ಹಾ. ಹಾ. ಹಾ.
ಮತ್ತೆ ಹೊರಗೆ ಹಾಗೆ
ಓ ಗೆದ್ದೆ ಮಾರ್ರೆ ಅಡ್ಡಿಲ್ಲ.
ಹೆಣ್ಣು ಮಕ್ಕಳು ಯಾರು ಚಪ್ಪಾಳೆ ಹಾಕ್ಬೇಕು
ಎಲ್ಲ ಹಾಕಿ ಹೆಣ್ಮಕ್ಳು ಬೇರೆಲ್ಲ ಗಂಡ್ಮಕ್ಳು ಬೇರೆಲ್ಲ
ಏ
ಈಗ ಎರಡು ಪ್ರಶ್ನೆ ಆಯ್ತು ಮೂರನೇದು
ಎರಡು ಪ್ರಶ್ನೆಯಲ್ಲಿ ಸುಮುಖನವರು ಗೆದ್ದಿದ್ದಾರೆ ಈ ಕ್ಷೇತ್ರದಲ್ಲಿ ಮುನ್ನಡೆ
ಹಾ ಇನ್ನು
ಹಾ ಇನ್ನೊಂದು
ಇನ್ನೊಂದು
ಈಗ ಎರಡು ಆನೆ ಇರ್ತವೆ ಎರಡು ಆಣೆ ಅಲ್ಲ ನಿಂಗೆ ಮೂರು ಆಣೆ ಕಡಿಮೆ ಎರಡು ಹಾ ಕಬ್ಬಿನ ತೋಟಕ್ಕೆ ಹೋಗ್ತವೆ ಒಂದು ಆನೆ ಕಬ್ಬು ತಿಂತದೆ ಇನ್ನೊಂದು ತಿನ್ನುವುದಿಲ್ಲ ಯಾಕೆ ಹಾ ನಾನು ಸೋಲ್ತೇನೆ ನೀನು ಜಾಗೃತಿ ಮಾಡ್ಕೋ
ಎರಡು ಆಣೆ ಯಾವುದು? ಎರಡು ಆನೆ ಹಾ ಹ್ಮ್ ಹಾ ಒಂದಾನೆ ತಿನ್ನುತ್ತದೆ ಮತ್ತೊಂದು ತಿನ್ನುವುದಿಲ್ಲ ಬಹುಶಃ ಆನೆಗೆ ಹೊಟ್ಟೆ ನೋವೇನು ಹಾ
ಹೇಗೆ? ಒಂದಕ್ಕೆ ಸಕ್ಕರೆ ಕಾಯಿಲೆ ತಾಂಗೆ ಕೊಬ್ಬೇ ತಿಂತಿಲ್ಲ
ಹಾ ಹಾ ಚಪ್ಪಾಳೆ ಏ, ಏ. ಸರಿ ಉಂಟು.
ಹೇ, ಗಲಾಟೆ ಮಾಡಬೇಡಿ ಶಾಂತಿ ಕಾಪಾಡಿ
ಮೂರರಲ್ಲಿ ಗೆದ್ದ್ಯಾ ನೀನು
ಸುಮುಖನವರು ಮೂರೂ ಪ್ರಶ್ನೆಯಲ್ಲಿ ಮುನ್ನಡೆಯಲ್ಲಿದ್ದಾರೆ
ಹಾ
ಇನ್ನೊಂದು ಇನ್ನೊಂದು ಹಾ
ಕೇಳ್ತೆ ಈಗ ಒಂದು ಬಾವಿ ಬಾವಿಯಲ್ಲಿ ಹತ್ತು ಮೀನು ಇರ್ತದೆ ಯಾವ್ದಾದ್ರು ನಿಂಗೆ ಮೀನು ಸರಿಯಲ್ಲ ಅದರಲ್ಲಿ ಒಂದು ಮೀನು ಸಾಯ್ತದೆ ಉಳುವುದೆಷ್ಟೇ ಹಾ
ಹಾ ಯಾವ ಮೀನು ಹಾ ಒಂದು ಸಾಯ್ತು ಹತ್ತರಲ್ಲಿ ಒಂದು ಹೋದ್ರೆ ಅಯ್ಯೋ ಒಂಬತ್ತು ಪುಣ್ಯಾತ್ಮ
ಸರಿ ಆಲೋಚನೆ ಮಾಡಿ ನೀನ ನೀ-
ಎಂತದ್ದು
ವಿದ್ಯಾವಂತರಿಗೆ ಮಾತ್ರ
ಇದು ನೀ ಸೋಲ್ತೆ ನೀನು ಇದರಲ್ಲೂ ಸೋಲ್ತೆ
ಸೋಲುವುದಲ್ಲ ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತಲ್ವಾ
ಈಗ ಹತ್ತು ಮೀನು ಇರುತ್ತೆ ಒಂದು ಸೋ ಸಾಯ್ತ ಉಳುವುದೆಷ್ಟ
ಹಾ ಹೌದು. ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತೇ
ಅಲ್ಲ ಸತ್ತು ಮೀನು ಕ್ಯಾಗೋಕೆ ನೀನು ಅಪ್ಪು ಬಂದಿನ ಅಲ್ಲಿಗೆ ಹೊತ್ತು ಹೊತ್ತು ಅಲ್ಲ ಇತ್ತ
ಹತ್ತಕ್ಕತ್ತು ಬಾವಿಯೆಲ್ಲ ಉಂಟು ಅದಕ್ಕೆಲ್ಲ ಸಾಮಾನ್ಯದ ತಲೆ
ಅದೊಂದು ಬಾವಿಯಲ್ಲಿ ಉಂಟು
ಜೈ ಹೊಡಿ ಒಂಬತ್ತು ಜೈ ಸುಮುಖನವರು
ಆ, ಏ ಏ, ಏ, ಸುಮುಖ ವಿಜಯೋತ್ಸವ ಆಚರಣೆ ಮಾಡ್ಲಿಕ್ಕೆ ಹೋಗ್ಬೇಡ ನೀನು ಅವಳು ಕೇಳಿರುವಂತ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ವಾ
ಅಯ್ಯೋ ಒಂಬತ್ತು ಹಾ ನನ್ನದು ಪ್ರಶ್ನೆ ಉಂಟು.
ಬರ್ಲಿ
ಆ, ಇನ್ನು ಇನ್ನೊಂದು ಮರ್ತು ಬಿಟ್ಟಿಯಲ್ಲ
ಹ. ಅವ್ರು ಕೇಳ್ಕೋಬೇಡ ಹಾಗಾದ್ರೆ
ಒಂದನೇ ಪ್ರಶ್ನೆ
ಕೇ ಕೇ ನೀಕೆ ನೀಕೆ ನೀಕೆ
ಹೆಂಗಸೋರವಳು ಬಟ್ಟೆಯನ್ನು ತೊಳೆಯುವುದಕ್ಕೆ ಹೊಳೆಯ ತೀರಕ್ಕೆ ಹೋಗುತ್ತಾಳೆ ಹೌದು.
ಹೊಳಿಗ ನಾಳೆ ಸಮುದ್ರ ಬದಿಗೆ ಹೋಗ್ತೇವೆ
ಅಲ್ಲಿ ನೀ ಹೋಗು ಪ್ರಶ್ನೆ ಅದು ಹೌದೌದು ಆ ಅವಳು ಬಟ್ಟೆ ತೊಳೀತಾ ಇರುವಾಗ ಅವಳ ಮಾಂಗಲ್ಯ ಹರಿದು ನೀರಿಗೆ ಬೀಳ್ತದೆ
ಪ್ರಶ್ನೆಯಾ ಗಟ್ಟಿ ಗಂಟೆಗೆ ಹೋಗ್ಕತ್ತಿ ನಿಮಗೆ
ಏ ಮಧ್ಯದಲ್ಲಿ ಮಾತಾಡಬಾರ್ದು
ನೋಡು ಮಧ್ಯದಲ್ಲಿ ಮಾತಾಡಬಾರ್ದು
ಇಲ್ಲ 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 ಹಾ ಇಲ್ಲ ಪಾಪ ಶ ಮತ್ತೆ
ಮಾಂಗಲ್ಯ ಹರಿದು ನೀರಿಗೆ ಬೀಳ್ತದೆ ಬಹಳ ಆಳ ಇರ್ತದೆ ಅವಳಿಗೆ ತೆಗಿಲಿಕ್ಕೆ ಆಗುವುದಿಲ್ಲ ಅದೇ ಮಾರ್ಗವಾಗಿ ಒಬ್ಬ ಪುರುಷ ಬರ್ತಾನೆ ನಿನ್ನ ಹಾಗಲ್ಲ ಅವ ಬಹಳ ಒಳ್ಳೆಯವನು ಅವನಲ್ಲಿ ಕೇಳ್ತಾಳೆ ಅವಳು.
ನನ್ನ ಹಾಗೆ ಬುದ್ಧಿವಂತ ಹಾ. ಹಾ.
ಆ ನನ್ನ ಮಾಂಗಲ್ಯ ಹರಿದು ನೀರಿಗೆ ಬಿದ್ದದೆ ಅದನ್ನು ಎತ್ತಿ ಕೊಡು ಎನ್ನುವುದಾಗಿ ಆದ್ರೆ ಅವಳೊಂದು ಮಾತನಾಡ್ತಾಳೆ ಆ ಮಾಂಗಲ್ಯವನ್ನು ಎತ್ತಿ ಕೊಟ್ಟರೆ ನನ್ನ ಗಂಡನಿಗೂ ಕೊಡಬಾರದ ವಸ್ತುವನ್ನು ನಾನು ನಿನಗೆ ಕೊಡ್ತೇನೆ ಎನ್ನುವುದಾಗಿ
ಹ. ಎಂತ ಎಂತಂತಲೆ ಯಜಮಾನ್ರೆ
ಆ?
ಹೇಗೆ
ನನ್ನಿಗೂ ಕೊಡ್ದಿದ್ದ ಅವನಿಗೆ ಕೊಡ್ತೆ ಅಂತ ನೋಡಿ
ಆ ಸೋತ ಹೆಣ್ಣು ಮಕ್ಕಳೆಲ್ಲ
ಹಾ ಪ್ರಶ್ನೆ.
ನಿನ್ಗೊಂದು ಅರ್ಥ ಆಗ್ಲಿಲ್ವಾ
ಚಪ್ಪಾಳೆ
ಹಾ
ಇಷ್ಟೊತ್ತಿನವ್ರಿಗೆ ನಾನ್ ಗೆದ್ದೆ ನಾನ್ ಗೆದ್ದೆ ಅಂತ ಕುಣಿತಿದ್ದೆ ಇದಕ್ಕೆ ಉತ್ತರ ನೀನೇ ಕೊಡ್ಬೇಕು ನನ್ನಲ್ಲಿ ಯಾಕೆ ಕರೆಯೋದು
ಹಾ ಅಲ್ಲ ಅವ್ರಿಗೆ ಕೇಳಿದ್ರು ಅಧ್ಯಕ್ಷ ಹತ್ರ ಒಂದು ನೆನಪು ಮಾಡುವುದು
ನಾನು ಪ್ರಶ್ನೆ ಕೇಳಿ ನಿನಗವ್ರೀಗ ನೆನಪಾಡುದಂತ ನೆನಪೋಗ್ತದೆ ನಿನಗೆ ಹಾ
ಅಲ್ಲಪ್ಪ ಆ ನೆನಪಾಯ್ತು ಅಧ್ಯಕ್ಷರೇ ಗಂಡನಿಗೂ ಕೊಡದೇ ಇರುವುದು ಬೇರೆ ಯಾವುದಲ್ಲ ಅದುವೇ ರಕ್ಷಬಂಧನ
ಹಾ. ಯಾವುದು? ಹಾ
ಹಾ ಅಡ್ಡಿಲ್ಲ.
ಹಾಗೆ ಚಪ್ಪಾಳೆ.
ಸರಿ ಉಂಟು.
ಎರಡನೇ ಪ್ರಶ್ನೆ ಇದು ಬಹಳ ಕಷ್ಟ ಉಂಟು.
ಹಾ ಕಷ್ಟ ಇದೆ, ನೀ ಕೇಳಿ.
ನೀ ಆಲೋಚನೆ ಮಾಡಿ ಉತ್ತರ ಕೊಡಬೇಕು
ನನ್ನ ಆಲೋಚನೆ ಎಷ್ಟೊತ್ತಿಗೆ ಹೇಗತ್ತೆ ಯಾರಿಗೂ ಗೊತ್ತಿಲ್ಲ. ನೀ
ಹೌದಾ? ಪ್ರಕೃತಿ ಸಂಸ್ಕೃತಿ.
ಹಾ. ಪ್ರಕೃತಿ ಸಂಸ್ಕೃತಿ ಯಜಮಾನ ನೆನ್ಪು ಮಾಡ್ಕಣಿ
ಏ, ನೀನ್ ನೆನಪು ಮಾಡ್ಕೊ ಹೋಗ್ಲೇನಿಲ್ಲ ವಿಕೃತಿ ಅಂತ ಹೇಳಿದ್ರೆ ಏನು?
ನಂಗಲ್ಲ ನಿನ್ ಕೇಳಿದ್ದು ಅದು ನಿನ್ ಕೇಳಿದ್ದು
ಪ್ರಕೃತಿ ಸಂಸ್ಕೃತಿ ವಿಕೃತಿ ಈ ಪ್ರಕೃತಿ ಅಂತ ಹೇಳಿದ್ರೆ ಈ ಕಬ್ಬನ್ನು ನಡುವುದು
ಹೌದೌದು ಹಾ.
ಹಾ
ಹಾ
ಈ ಸಂಸ್ಕೃತಿ ಅಂತ ಹೇಳಿದ್ರೆ ಆ ಕಬ್ಬನ್ನು ಕಡಿದು ಅದರಿಂದ ರಸವನ್ನು ತೆಗೆದು ಬೆಲ್ಲವನ್ನು ಮಾಡಿ ಇಡುವುದು ಅದು ಸಂಸ್ ಎಂತದ?
ಹ್ಮ್. ಹಾ ಹ್ಮ್. ಹಾ. ಸಂಸ್ಕೃತಿ ಎಂತದ ನನ್ನ ಹತ್ರ ಕೇಳು.
ಸಂಸ್ಕೃತಿ. ವಿಕೃತಿ ಅಂತ ಹೇಳಿದ್ರೆ ಅದೇ ಬೆಲ್ಲವನ್ನು ಅದು ಹುಳಿ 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 ಮಾಡಿ ಅದನ್ನು ಹೆಂಡ ಮಾಡಿ ಕುಡಿಯುವುದೇ ವಿಕೃತಿ.
ಹಾ. ಹ್ಮ್. ಹಾ. ಹ್ಮ್. ಬಹಳ ಹಿಡಿತ ಉಂಟು ನಿಮ್ಗೆ.
ಛೇ!
ಸರಿ ಉಂಟು. ಇನ್ನು ಕೊನೆಯ ಪ್ರಶ್ನೆ.
ಕೇಳಿ ಕೇಳಿ, ನೀ ಕೇಳಿ, ನೀ ಕೇಳಿ.
ತಲೆಯೇ ಇಲ್ಲದ ಪ್ರಾಣಿ.
ಹೇಳಿ.
ಸರಿ ಉಂಟು.
ಸರಿ ಉಂಟಲ್ಲ?
ನಾ ಸೋತು.
ಸುಮುಖರವರು ಈ ಕ್ಷೇತ್ರದಲ್ಲಿ ಜಯಬೇರಿಯಿಂದ ಗೆದ್ದಿದ್ದಾರೆ.
ಹಾ ಸರಿ ಇನ್ನೊಂದು ಇನ್ನೊಂದು
ಹ
ಕೋಳಿ ಮೊಟ್ಟೆ ಯಾಕೆ ಇಡ್ತದೆ?
ಹ ಹೊತ್ತಾಕ್ರೆ ಹೊಡೆದು ಹೊತ್ತ ಹಾಗೆ ಹಗೂರ ಹಿಡಿತದೆ.
ಸರಿ ಉಂಟು.
ಬಾ.
ಏ ಏ, ಎಲ್ಲಿ ಹೋಗುದೆಲ್ಲಿಗೆ
ಏ, ಎಲ್ಲಿಗೆ ಬ- ಬರುವುದೆಲ್ಲಿಗೆ
ಹಾ ಇಲ್ಲಿ ನಾ ಗೆದ್ದಾಯ್ತಲ್ಲ
ಆ ಕಡೆ.
ಗೆದ್ದೆ ಎಂಬ ಕಾರಣಕ್ಕಾಗಿ ಹೊರಟೋಗುದಾ?
ಗೆದ್ದಿದ್ದೀಯ ಮನೆಗೆ ಹೋಗಿ
ಅಲ್ಲ ಬಾ ಗೆದ್ದು ನಾ ಬಂದಿಯತೆ ಹೌದೌದು
ಈಗ ನನ್ನ ಜೊತೆ ಬಂದವನಲ್ವಾ? ಮದುವೆ ಆಗ್ಬೇಕು ಅಂತಾದ್ರೆ ನಮ್ಮಿಬ್ಬರ ನಿರ್ಣಯ ಏನು ಅಂತ ಆಗ್ಬೇಕಲ್ವಾ?
ನಿಮ್ದು ಏನ
ಈಗ ಒಂದು ವೇಳೆ ನಾನೇ ಸೋತೆ, ಅವಳ ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ ಅಂತ ಆದ್ರೆ ನೀನ್ ಮದುವೆಯಾಗಿ ಏನ್ ಮಾಡ್ತೀಯಾ?
ಅಲ್ಲ ನಾ ನಿಮ್ಮೊಟ್ಟಿಗೆ ಇರ್ತೆ.
ನಿನ್ಗೆ ಇಲ್ಲಿ ಬರ್ಲಿಕ್ಕೆ ಆಗ್ತದ್ಯಾ? ಅಲ್ಲ, ಇರ್ಬೇಕು ಅಂತ ಆದ್ರೆ ಅವಳನ್ನ ನಾನು ಗೆಲ್ಬೇಕು.
ನೀವು ಗೆಲ್ತೀರಿ ವಿಶ್ವಾಸ ಉಂಟೆ.
ಹೌದಾ?
ಮತ್ತೆ
ಮದುವೆ ಮಾಡಿಸುವುದಕ್ಕೆ ಸಮಾಲೋಚಿಸೋಣ.
ಒಂದ್
ನಾನೇ ಗೆದ್ರ ಮೇಲೆ ನೀವು ಗೆಲ್ಲದೆ ಇರ್ತೀರ.
ಸರಿ, ಹಾಗಂತ ಆದ್ರೆ ನಾವು ಮಾಡಿಸುವಲ್ಲಿವರೆಗೆ ನೀನ್ ಕಾಯ್ತಾ ಇರ್ಬೇಕು.
ಹೌದೌದು
ಹೋಗ
ಸರಿ ಹಿಂದೆ ಸರಿ.
ಕರಿಮಣಿ ತಿನ್ನದೇ ಇರ್ಲಿ ಅಕ್ಕ ಕರಿಮಣಿ ತಿನ್ನದೇ ಇರ್ಲಿ.
ಯಾವ್ದಾ ಇವತ್ತು ಕಟ್ಟಿದ್ರೆ ನಾಳೆ ಬಿಡಿಸ್ಕೊಂಡು ಹೋಗುವನಿ ಚಿನ್ನ ಆದ್ರೆ ಯಾವ್ದಾದ್ರೆ ಹೋಗ.